ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಮಾಡ್ತಾಯಿದ್ದೀನಿ ರಾಗಿ ರೊಟ್ಟಿ. ರಾಗಿ ಆರೋಗ್ಯಕ್ಕೆ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ನು, ಕ್ಯಾಲ್ಸಿಯಮ್ಮು, ಪ್ರೋಟೀನು, ಫೈಬರು ತುಂಬ ಇದೆ. ಪ್ರತಿದಿನ ನಾವು ರಾಗಿನ ಸೇವಿಸ್ತಾ ಬಂದರೆ ನಾವು ತುಂಬ ಆರೋಗ್ಯಕರವಾಗಿ ಇರ್ತೀವಿ. ಮೊದಲಿಗೆ ಒಂದು ಪಾತ್ರೆ ತಗೊಳ್ಳಿ. ಅದರೊಳಗೆ ನಾನು 3 ಕಪ್ಪದಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ತುಪ್ಪ ಅಥವಾ ಎಣ್ಣೆ ಸ್ವಲ್ಪ, ಓಮ್ ಕಾಳು ಸ್ವಲ್ಪ, ಮತ್ತು ರಾಗಿ ಹಿಟ್ಟನ್ನ 1 ಟೇಬಲ್ ಸ್ಪೂನಷ್ಟು ಹಾಕಿಬಿಟ್ಟು ಅದು ಕುದಿ ಬರಲಿಕ್ಕೆ ಬಿಟ್ಬಿಡಿ. ಕುದಿ ಬಂದ ತಕ್ಷಣ ನಾನು 2 ಕಪ್ಪನ್ನ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು 1 ಕಪ್ಪು ರಾಗಿ ಹಿಟ್ಟು ತೊಗೊಂಡ್ರೆ ಅದೇ ಕಪ್ಪದಿಂದ 1.5 ಕಪ್ಪದಷ್ಟು ನೀರನ್ನ ಅಳತೆ ಮಾಡಿ ಇಟ್ಕೊಳ್ಳಿ. ನೀವು ರಾಗಿ ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬಂದು ರೆಡಿ ಮಾಡಿದರೆ ಹಿಟ್ಟನ್ನು ಅದಕ್ಕೆ ನೀರು ಸಮ ಬೇಕಾಗತ್ತೆ. ರೆಡಿ ರಾಗಿ ಹಿಟ್ಟು ತಂದ್ವಿ ಅಂದರೆ ಅದಕ್ಕೇನಾಗತ್ತೆ ಅಂದರೆ ಒಂಚೂರು ನೀರು ಜಾಸ್ತಿ ಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಅಕ್ಕಿ ಹಿಟ್ಟನ್ನು ಜಾಸ್ತಿ ಉಪಯೋಗ ಮಾಡಿರ್ತಾರೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಜಾಸ್ತಿ ತೊಗೊಳತ್ತೆ. ನಾನಿಲ್ಲಿ 1 ಕಪ್ಪಕ್ಕೆ 1.5 ಕಪ್ಪದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಮುಚ್ಚಳ ಹಾಕಿಬಿಟ್ಟು ಒಂದು ಲೋ ಫ್ಲೇಮಲ್ಲಿ 5 ನಿಮಿಷದಷ್ಟು ಸ್ಟೀಮ್ ಮಾಡಲಿಕ್ಕೆ ಬಿಡಬೇಕು. ತಳ ಏನೂ ಹಿಡಿಯಲ್ಲ, ಲೋ ಫ್ಲೇಮಲ್ಲಿ ಇಡಿ. 4ರಿಂದ 5 ನಿಮಿಷ ಅಷ್ಟೇ ಇಡಿ. ಆಮೇಲೆ ಪ್ಲೇಟನ್ನು ತೆಗೆದುಬಿಟ್ಟು ಇಲ್ಲಿ ನೋಡಿ, ಸಾಫ್ಟಾಗಿ ಬೆಂದಿದೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ನೋಡಿ, ಹಿಟ್ಟು ತಣ್ಣಗಾಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಸವರುಬಿಟ್ಟು ಇದನ್ನು ನಾದ್ಕೊಳ್ಳಿ. ಸಾಫ್ಟಾಗಿ ನಾದ್ಕೋಬೇಕು. ನಾವು ಹಿಟ್ಟು ರೆಡಿ ಮಾಡಬೇಕಾದ್ರೆ ನೀರಲ್ಲಿ ಎಣ್ಣೆ ಹಾಕಿದ್ವಿ ಮತ್ತು ಹಿಟ್ಟು ಹಾಕಿಬಿಟ್ಟು ಕಲಸಿದ್ವಲ್ಲ, ಅದಕ್ಕೋಸ್ಕರ ಇದರಲ್ಲಿ ಗಂಟು ಯಾವುದೇ ರೀತಿ ಆಗಿರಲ್ಲ. ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ. ಇದು ನಾನು ಫುಡ್ಡು ರ್ಯಾಪ್ ಮಾಡ್ತೀವಲ್ಲ ಅದೇ ಪ್ಲಾಸ್ಟಿಕ್ ಇದೆ. ಅದ್ರ ಮೇಲೆ ಒಂದು ಸಣ್ಣ ಉಳ್ಳೆ ಇಟ್ಬಿಟ್ಟು ಅದಕ್ಕೆ ಒಂಚೂರು ಎಳ್ಳು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಾನು ಲಟ್ಟಿಸ್ತಾ ಇದ್ದೀನಿ. ನೀವು ಕೈಯಿಂದ ಹೀಗೇನು ಕೂಡ ತಟ್ಬೋದು. ನಾನು ಹಾಗೆ ತಟ್ತೀನಿ, ನಿಮಗೆ ತೋರಿಸೋಗೋಸ್ಕರ ನಾನು ಹೀಗೆ ಪೇಪರ್ ಹಾಕಿಬಿಟ್ಟು ಲಟ್ಟಿಸ್ತಾ ಇದ್ದೀನಿ. ಈ ರೀತಿ ತಟ್ಟಬಹುದು, ಇಲ್ಲಾಂದರೆ ಲಟ್ಟಿಸ್ಬಹುದು. ಇಲ್ಲಿ ನೋಡಿ, ಈಸಿಯಾಗಿ ಹೋಗುತ್ತೆ.
ನಮ್ಮ ಕೂದಲುಗೋಸ್ಕರನೂ ತುಂಬ ಒಳ್ಳೆಯದು ರಾಗಿ. ನಾವು ಮಕ್ಕಳಿಗೆ ಪ್ರತಿದಿನವೂ ರಾಗಿ ಕೊಡ್ಬೋದು. ರಾಗಿ ರೊಟ್ಟಿ, ರಾಗಿ ಅಂಬ್ಲಿ, ರಾಗಿ ದೋಸೆ, ರಾಗಿ ಶಾವಿಗೆ, ತುಂಬ ವೆರೈಟಿಯಲ್ಲಿ ರಾಗಿನ ನಾವು ಕನ್ಸ್ಯೂಮ್ ಮಾಡ್ಕೋಬಹುದು. ರಾಗಿ ಮುದ್ದೆ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಕೇವಲ 15ರಿಂದ 20 ನಿಮಿಷ ಒಳಗಡೆನೇ ಆಗಿಬಿಡತ್ತೆ. ಲೋ ಫ್ಲೇಮಲ್ಲಿ ರಾಗಿ ರೊಟ್ಟಿನ ಬೇಯಿಸ್ಕೊಳ್ಳಿ. ನೋಡಿ, ಸಾಫ್ಟಾಗಿ ಆಗಿದೆ. ಕಾಯಿ ಚಟ್ನಿ ಜೊತೆ ಅಥವಾ ಪಲ್ಯ ಜೊತೆ ತಿನ್ಬಹುದು. ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ, ಕಲರ್ಫುಲ್ಲಾಗಿಯೂ ಇರುತ್ತೆ. ಬಾಕ್ಸಿಗೆ ಹಾಕಿದ್ರೂ ಏನೂ ಕಟಿ ಆಗಲ್ಲ, ಸಾಫ್ಟಾಗೇ ಉಳಿಯುತ್ತೆ. ನೋಡಿ, ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಅಂದರೆ ನಾನು ಹಾಕಿರೋ ವಿಡಿಯೋ ನಿಮಗೆ ಫಸ್ಟು ಬರುತ್ತೆ. ನೋಡಿ, ರಾಗಿ ರೊಟ್ಟಿ ರೆಡಿಯಾಗಿದೆ. ರುಚಿಯಾದ ರಾಗಿ ರೊಟ್ಟಿ ಸವಿಯಲು ಸಿದ್ಧ. ನೀವು ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching my video.